ಏನ್ ನೇತ್ರಮ್ಮ ಬರ್ಲೇ ಇಲ್ವಲ್ರಿ? ಅವಳೇನು ಕರ್ದಿದ್ಲ ಇಲ್ವ ಮಂಗಳಮ್ಮ? ಬರ್ತೀನಿ ನಾನು, ನೀವು ಹೋಗ್ಬೇಕಾರೆ ಕರೀರಿ ಅಂತ ಹೇಳಿದ್ಲಮ್ಮ. ಇವಳು ಮರ್ತು ಬಂದ ಏನೋ. ತಿರ್ಗಾ ಅವಳು ಸುಮ್ಮನೆ ಆಗ್ತಾಳೆ ಬರ್ದಂಗೆ. ಅವಳ ನೇತ್ರಮ್ಮಗೆ 16 ಸಲ ಕರಿಬೇಕು ಹೋಗಿ ಮಂತಕ್ಕೆ. ಒಲ್ಟೆ ಒಲ್ಟೆ ಅನ್ಬೇಕು, ಹೊರಡೋದೇ ಇಲ್ಲ ರಪ್ನ ಅವಳಂತೂ.
ಉಂಕಣಜ್ಜಿ, ಅವಳು ಬರೋದೇ ಇಲ್ಲ ರಪ್ನ. ರಾತ್ರಿ ಹೊತ್ನಾಗ ಹೇಳಿರ್ತಾಳೆ. ಹೋಗೋದು ಮಾತ್ರ ರಪ್ನ ಹೋಗ್ಬೇಕಮ್ಮ. 5 ಗಂಟೆ ಕರೆಕ್ಟಾಗಿ ಹೋಗ್ಬೇಕು, ಇಲ್ಲಿ ಬಿಡಬೇಕು. ಅಯ್ಯೋ, ಒಂದು 10 ನಿಮಿಷ ಹೆಚ್ಚು ಕಮ್ಮಿ ಆಗಂಗಿಲ್ಲ ಹಂಗೆ ಅವಳಿಗಂತೂ. ನೋಡು, ನಾವು ಬೆಳಗಿಲ್ಲ 6 ಗಂಟೆಗೆ ಹೇಳಿದ್ರೆ ಇನ್ನು 7 ಗಂಟೆ 7:30 ಆದರೂ ಪತ್ತಿಲ್ಲ ಈ ಅಮ್ಮ ಇಟ್ಟತ್ತಾದ್ರೂ.
ಇವಳು ಮಂಗಳಮ್ಮ ಏಳು ಬಂದಿದ್ಲ ಹೆಂಗ ಕಣಜ್ಜಿ? ತಿರ್ಗ ನಾವು ಕರ್ದಿರ್ಬೇಕನ್ಸುತ್ತೆ ಇವಳುನು ಮಂಗಳಮ್ಮನು. ಅವಳು ಬಂದು ಬರೋದ್ ಬೇಕು ರಪ್ನ. ಹೊರಡಲ್ಲ ಅವಳು, ಮಿಚಿ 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 ಅಂತಾಳೆ. ಹೊರಡ್ ಬರಲ್ಲ ರಪ್ನ ಕೂಲಿ ಹೋಗತ್ತಾಗೆ. ಹಂಗೆ ಯೋಟತ್ತಾದ್ರೂ ಹೊರಡಲ್ಲ. ಒಲ್ಟೆ ಒಲ್ಟೆ ಅಂತಿರ್ಬೇಕು ನಾವು ಮಂತಕ್ಕೆ ಹೋಗಿ. ಹಾಗಾಗ್ಲ ಅವಳು ನಾವು ಒಂದು ಐದಾರು ಸತಿ ಹೋದಾಗ ಹೊರಟ್ ಬರ್ತಾಳೆ ಇತ್ಲಾಗಿ. ನೋಡಿ, ಇವಾಗ 6:30 7 ಗಂಟೆ ಆದ್ರೂ ಇನ್ನೂ ಬಂದಿಲ್ಲ ಇಲ್ಲಿಗೆ. ಆಗ ನೇತ್ರ ಬಂದಿಲ್ಲ ಏನ್ ಸಿದ್ದಜ್ಜಿ? ನಾನು ಬಂದಾಳೆ ಅಂದ್ಕೊಂಡೆ, ಈಗ ನೀಟ ತಕ ಬಂದೆ ಇಲ್ಲೇ ನಮ್ಮ ತಾಯಿ ಅವಳು. ನಾವು ಯಾವ ಸಲ ಕರ್ದ್ ಬರೋ ನಮ್ಮ ತಾಯಿ ಮಂತಕ್ಕೆ ಹೋಗಿ ಅಗ್ಗಗ್ಲ ಹೇಳ ಬಂದೈನಿ. ವಾಡು ಯಾತಕ್ಕೆ ಅವ್ರು ಬರೋ ಟೈಮಿಗೆ ಬಾ, ತಿರ್ಗ ನೀನು ಲೇಟಾಗಿ ಬರ್ಬೇಡ ಅಂತ ಅಗ್ಗಗ್ಲ ಹೇಳಿ ಬಂದೈನಿ. ಇನ್ನೂ ಬಂದಿಲ್ಲ ನೋಡವಳು.
ಅಯ್ಯೋ, ಅವಳಿನ್ನ ಗಂಡಗೆ ಮುದ್ದೆ ಮಾಡಿಕ್ಕಿ ಇನ್ನು ಮುಸ್ರು ಹೊರಕ್ಕಿಕ್ಕಿದ್ಲಮ್ಮ, ಮುಸ್ರು ತೊಳಿಬೇಕಂತ. ನಾವಿನ್ನ ಬರ್ಬೇಕಾರೆ ಅವಾಗ ಮುಸ್ರು ಹೊರಕ್ಕಿಕ್ಕಿದ್ಲು. ಬರಲ್ವೇನೆ ಅಂದೆ. ನೀವು ನೋಡಿರಂಗೆ ಬೋತೀನಿ ನಾನು ನಿಮ್ಮ ಹಿಂದೆ ಗುಂಟಲ್ಲಿ ಅಂದಾಳು. ಇಟ್ಟತ್ತಾದ್ರೂ ಪತ್ತಿಲ್ಲಮ್ಮ. ನೀನು ಒಳ್ಳೆಯರ್ನು ಕರಿತೀಯ ಕೂಲಿನ.
ಅಯ್ಯೋ, ಏನು ಮಾಡೋಣಮ್ಮ, ನಾನು ನಿಮ್ಮ ಮೂವರ ಸಾಕಾಯಿತು. ನಾನು ಒಬ್ಳ ಜೊತೆಗೆ ನಾಲ್ಾರ ಆಗ್ತಿದ್ವಿ ಅಂದ್ಕೊಂಡೆ. ಬಿಡತ್ತ ಅವಳು ಬರ್ಲಿ ಆಗುತ್ತೆ ಇವತ್ತೇನೆ ಅಂತ ನಾನು ಬರ್ಲಿ ಅಂತ ಸುಮ್ಮನೆ ಆದೆ. ಬಾರೆ ಅಂತ ಕರೇನಂತ ಹೋದೆ. ಬರ್ತೀನಿ ಅವಳು ಅಂತ ಹೇಳಿದ್ಲು ಅವಳು. ಅದಕ್ಕೆ ಬರ್ಲಿ ಬಿಡತ್ತಾಗಿ, ನಾವು ಇನ್ನೇನು ನಾಲ್ಾರ ಆಗ್ತೀವಿ, ನಾ ಐದು ಜನ ಹತ್ರ ಬೇಕಾಗುತ್ತೆ ಅಂತ ನಾನು ಕರೆದ್ರೆ ಅವಳು ಇಟ್ಟತ್ತಾದ್ರೂ ಬರಲ್ಲ, ಲೇಟಾಗಿ ಬರ್ತಾಳೆ ಹಂಗೆ. ಹಂಗೆ ಕಾಪಿನೂ ಕಾಸಿಗೆ ಬಂದು ಹೆಂಗ ಅಡಿಕೆ ಎಲ್ಲ ಅದೆಲ್ಲ ತಂದಿದ್ಯೇನೆ ಅಮ್ಮಯ್ಯ? ಆಮೇಲೆ ಬಿಟ್ಟು ಬಂದು ಏನ? ಹ್ಞೂನಮ್ಮ, ತಿಂಡಿ ಮಾಡ್ಕೊಂಡು ತಿಂಡಿ ಟೊಮೆಟೊ ಬಾತ್ ಮಾಡಿದ್ದೆ. ಕಾಪಿಗೆ ಮನೆಯಿಂದ ಕಾಸಿಗೆ ಬಂದರೆ ಯಾರೋಗುತ್ತೆ ಅಂತ ಇಲ್ಲೇ ಕಾಸನ ಅಂತ ತಂದೇನಿ. ನೀವು ಯಾವಾಗ ಹೇಳ್ತೀರ ಅವಾಗ ಟೀ ಗಿಕ್ಕಿ ತಾಬತ್ತೀನಿ. ಅಡ್ಕೆಲೇನೋ ತಂದೇನಿ, ಹೇಳಿ ಕೊಡ್ತೀನಿ ನಾನು. ಅಲ್ಲ ಕಣೆ ಮಂಗಳಮ್ಮ, ನಾವು ಕುಡ್ಗೋಲು ಇನ್ನು ಮಂಡ ಇದಾವೆ. ನಿನ್ನ ಗಂಡ ಎಲ್ಲ ಅದ ಮಸ್ ಕೊಡ್ಬೇಕಾಯ್ತು ನಮಗೊಂದಿಟ್ಟು. ಇವು ಕುಡ್ಗೋಲು ಮಂಡಿದ್ದಂಗೆ ಇದಾವೆ, ಕೊಯ್ಯಲ್ಲ ರಪ್ ರಪ್ನ. ನಾ ಮುಂದಕ್ಕೆ ಸಾಗಲ್ಲ ನೋಡ್ಸಿದ್ದ ಜಾಲಿ ಓಟು ಹತ್ರಕ್ಕೆ ಹೋಗೈತಿರ ನೀವು. ಅಗಳೇ ನೋಡೆ ಮಂಗಳಮ್ಮ, ಇವಾಗ ಬರಂಗ ಇದ್ದಾಳೆ ಇವಳು. ನೇತ್ರಮ್ಮ, ಮಾತಾಡ್ಸು ಬಾರ ಅಪ್ರಪ್ನ ಹಿಂಗೆ ಅಂತ. ಯೋಯ್ ನೇತ್ರಮ್ಮ, ಬಾರೆ, ಇಲ್ಲ ಇದೀವಿ. ನೀನು ಯೋಟತ್ತಾದ್ರೂ ಬರ್ಲಿಲ್ಲ ತಾಯಿ. ನಾನಂತೂ ಕಾದು ಕಾದು ಸಾಕಾತು ನಿನ್ಗಂತೂ. ಇಟ್ಟತ್ನ ಬಂದ್ರೆ ಕೂಲಿ ಯಾರು ಕೊಡ್ತಾರೆ ನಿನಗೆ? ಅಯ್ಯೋ ಹ್ಞೂ ಕಣಜಿ, ಇವತ್ತಂತೂ ಬೇಡ ನನಗಂತೂ. ನೀರು ಬಿಟ್ಟಿದ್ರು ನೀರು ಹಿಡಿಬೇಕು. ತಿರ್ಗ ದೋಸೆಗೆ ಕರ್ದ್ರು ಇಕ್ಕೋಗಿದ್ದೆ, ನೀರು ಬಿಟ್ಟರಂತ ಹಿಡಿಯಕ್ಕಂತ. ದೋಸೆ ಒಂದು ಎದ್ದಳ್ಳಿಲ್ಲ, ಎಲ್ಲ ಅವ್ರವ್ರ ಕಡೆ ಹೋದ್ರು. ತಿರ್ಗ ನಾನು ಮೈಪ ಒಂದು ಮುದ್ದೆ ಮಾಡಿಕೊಟ್ಟು ಬಂದೆ.
ಅಯ್ಯೋ, ಆ ದ್ವಾಸೆ ಹಿಟ್ಟ ಮುಂಚೆಲ್ಲ ಕದ್ರಿಕ್ಬಾರ್ದು, ಹಂಗೆ ಕದ್ರಿಕೊಂಡು ಹಂಗೆ ಒಯ್ತಿರ್ಬೇಕು, ಇಲ್ಲಾಂದರೆ ಅವು ಬರೋದೇ ಇಲ್ಲ ತಿರ್ಗಾ. ನಾನು ಹಂಗೆ ಅಮ್ಮ, ಏನನ್ನ ಒಯ್ಬೇಕು ಅಂದರೆ ಆವಾಗಲೇ ಕದ್ರಿಕೆಂಬುದು ಒಯ್ಯೋದು, ಕದ್ರಿಕ್ಬಾರ್ದು, ಹೊರರ್ಕೊಂಡು ಹೋಗ್ತಾವೆ. ಹ್ಞೂ, ತಡಿ, ಅಲ್ಲಿ ಬ್ಯಾಗಿಗೆ ಬಂದೆ, ನೀವು ಯಾಕೆ ಉಲಿಕ್ತೀರಂತ ಹೋದೆ ತಾಬರನ ಅಂತ. ತಡಿ, ತಾಬತ್ತೀನಿ ಕುಡ್ಗೋಲುನು ಅಲ್ಲ ಇದಾವ ತತ್ತೀನಿ, ತಡಿ ಹೋಗಿ. ಇದಕ್ಕೊಂದು ಗಂಟೆ ಹೋಗ್ತಾಳೆ ಇವಾಗ. ಇವಾಗ ಒಂದು ಗಂಟೆ ಹೋಗಿ ಇನ್ನೊಂದು ಅರ್ಧ ಗಂಟೆ ಆಟೋತಿಗೆ ಟೀ ಕುಡಿಯೋಕೆ ಬರ್ತಾಳೆ, ಆಮೇಲೆ ತಿಂಡಿ, ಆಮೇಲೆ ಹಂಗೆ ಮಧ್ಯಾಹ್ನದ ಊಟ, ಹಂಗೆ ಟೈಮ್ ಕಾಳ ಹಾಕ್ಬಿಡ್ತಾಳಮ್ಮ ಇವಳಂತೂ.
ಹಂಗಂಬತ್ಕೆ ಮತ್ತೆ ಅವಳು ವರ್ಷಾನ್ಗಟ್ಲೆ ಕೂಲಿ ಮಾಡಿರೋದು. ಇಲ್ಲಂದಿದ್ರೆ ನಮ್ಮಂಗಾಗಿದ್ರೆ ಇನ್ಯಾರು ಕೂಲಿ ಮಾಡೋಕ್ಕಾಗೋದು? ಅಯ್ಯೋ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ನೋಡಿ, ಇವಳು ಅರ್ಧ ಗಂಟೆ ಆಗುತ್ತೆ ಇವಾಗ ಬರೋತಿಗೆ. ಮಂತ ಗಂಟೆ ಇವಾಗ 7:30 ಹಂಗೆ ಬಂದವಳಮ್ಮ ಇಲ್ಲಿಗೆ.
ಅಯ್ಯೋ, ಯಾವಾಗನ ಬರ್ಲಿ ಬಿಡ್ರಮ್ ತಾಯಾರ, ಒಟ್ಟು ಬಂದವಳಲ್ಲ ಸುಮ್ಮನಾಗ್ರಿ. ನಾಯ್ಕೇನು ನಾ ಆದ್ರೆ ಇನ್ನೊಂದು ಅರ್ಧ ಇರುತ್ತೆ, ನಾ ಇವ್ರು ಮೂವರು ಸಾಕು, ನೀನು ಯಾರಿಗನ ಬೇರೆ ನೋಡ್ಕೆ ಅಂತ ಹೇಳುತ್ತಾಳೆ ಇವಳು ಮಂಗಳಮ್ಮ. ನೀನ್ ತಲೆ ಕೆಡ್ಸಂತೆ ಬಿಡೆ. ಹ್ಞೂ, ಹಂಗೆ ಹೇಳೆ ಸುಮ್ಮ ಮಂಗಳಮ್ಮ, ನಾವು ನಾಲ್ವರು ಆಗ್ತೀವಿ, ಅದಕ್ಕೆ ನಾನು ಇನ್ನೊಬ್ರು ಬೇಡ ಅಂತಂದೆ ಅಂತಂತು ಅಂತ ಹೇಳು. ಹ್ಞೂ, ಹೇಳ್ತೀನಿ ಹೇಳಜ್ಜಿ ನಾನು. ಅಯ್ಯೋ, ಇನ್ನೊಬ್ರು ನಾವೇ ನಾಲ್ವರು ಆಗ್ತೀವಿ, ಇನ್ಯಾರು ಬೇಡ, ನಾವೇ ಸಾಕು, ನಾವು ನಾನು ನಮ್ಮ ಅಯ್ಯಪ್ಪ ಇವ್ರು ಮೂವರು ಕುಲ್ಲ ಹಳೆಯರು ಅಂತ ಹೇಳಿದ್ರೆ ಸಾಕು, ಸುಮ್ಮನೆ ಆಗ್ತಾಳೆ ಅವಳೆ, ಬೇರೆಯವ್ರಿಗೆ ಹೋಗ್ತಾಳೆ ಯಾರ್ಗಾನ.
ಹ್ಞೂ, ಇವಾಗ ನೋಡಿ, ಇವಾಗ ಒಂದು ಗಂಟೆ ಹೋಗಿ ಅವಳೆ ಬರೋತ್ತಿಗೆ ಆಗುತ್ತೆ ಒಂದು 11 ಗಂಟೆ 12 ಗಂಟೆ. ಏಟ ತಾದ್ರೂ ಬರೋಲ್ಲ, ಹಂಗೆ ಕುಕ್ಕಣಿತ್ತಾಗೆ ಕುಕ್ಕಂತಾಳೆ ಹಂಗೆ ಇವಳಂತೂ. ನಾವಲ್ಲಿ ಏಟು ಅರ್ಧ ಸಾಲ್ಕೋಯ್ತು ಬಂದಿದ್ದೀವಮ್ಮ, ಅವಳು ಇನ್ನೂ ಬರಲಿಲ್ಲ ನೋಡು.
ತಡಿ, ಏನು ಮಾಡ್ತಾಳೆ ನೋಡ್ಕೊಂಬತ್ತೀನಿ ಅವಳು. ಅಯ್ಯೋ, ಬರೋಜಿ, ಕಾಪಿ ಕುಡ್ದು ತಿಂಡಿ ತಿಂದು ಬರುವಂತ್ರಿ. ಇಲ್ಲಿ ಮಾಳು ಹೋಗ್ತಾಳೆ, ಹಂಗೆ ಬರ್ತಾಳೆ ಉಳ್ಳಿಕ್ಕಿರೆ. ಬರ್ರಿ, ಆಮೇಲೆ ಕೊಯ್ಕೊಂಬಂದು ಬರ್ರಿ, ಉಂಡು ಬರ್ರಿ. ಹ್ಞೂ, ತಡಿಯಲ್ಲಿ ಕೈ ಕಾಲು ಮಕ ತೊಳ್ಕೊಂಬತ್ತೀವಿ ನೋಡಿ, ಹಂಗೆ ನೀನು ಎಲ್ಲ ಇತ್ಲಾಗ ತಕ್ಕ ಬರ್ತೀವಿ ನಾವು ಆಟತ್ತಿಗೆ. ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಒಳ್ಳೆಗನು ಕೂಲಿ ಕರೆದ್ರೂ ಜೋಳ ಸ್ವಲ್ಪ ಕೊಯ್ಯೋಕೆ ಬೆಳಗಿಲೆ ಬರ್ತಾರೆ. ಬೆಳಗಿಲೆ ಬರ್ರಿ ಅಂತ ಹೇಳ್ದಾಗ 7:30 8 ಗಂಟೆಗೆ ಬರ್ತಾರೆ. ಅವರಿಗೆ ಟೀನು ಕಾಫಿ ಟೈಮ್ ಟೈಮಿಗೆ ಕರೆಕ್ಟಾಗಿ ಬೇಕು, ಒಂದು ಟೈಮನ್ನು ಮಿಸ್ ಮಾಡೋಂಗಿಲ್ಲ, ಹಂಗೆ ಕೊಡಬೇಕು. ಇಲ್ಲಾಂದರೆ ಬೇರೆ ತಕೋದಾಗ ಹಿಂಗೆ ಹಂಗೆ ಮಾಡಿದ್ಲು ಹಿಂಗೆ ಮಾಡಿದ್ಲು ಅಂತ ಹೇಳ್ಕೊಂತಾರೆ. ನೀವು ಯಾರಾದರೂ ಕೂಲಿ ಬರಂಗಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.